ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಮರವಾಯಿ ಸುಕ್ಕ ಮಾಡ್ತಾಯಿದ್ದೇವೆ. ಇದು ಶೆಲ್ ಫಿಶ್ ಆಗಿರುವುದರಿಂದ ಹೇರಳವಾದ ಪೌಷ್ಟಿಕಾಂಶ ಹೊಂದಿರುತ್ತೆ. ಅನಿಮಿಯಾ ಇದ್ದವರು ಇದರ ಸೇವನೆ ಮಾಡಿದರೆ ತುಂಬ ಉತ್ತಮ. ಹಾಗೆ ಥೈರಾಯ್ಡ್ ಇದ್ದವರು ಕೂಡ ಈ ಮರವಾಯಿ ಸೇವಿಸಿದರೆ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಜಿಂಕ್ ಮತ್ತು ವಿಟಮಿನ್ ಸಿ ಹೇರಳವಾಗಿದೆ. ಎಲ್ಲ ರೀತಿಯಿಂದಲೂ ಮರವಾಯಿ ಸೇವನೆ ಆರೋಗ್ಯಕ್ಕೆ ತುಂಬ ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಇವತ್ತು ನಾವಿದನ್ನು ಸುಕ್ಕ ಮಾಡ್ತಾಯಿದ್ದೇವೆ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ನೋಡುವ. ಮರವಾಯಿ ಸುಕ್ಕ ಮಾಡಲಿಕ್ಕೆ ನಾವಿಲ್ಲಿ ಒಂದು ಎಂಟು ಒಣಮೆಣಸು ತೊಗೊಂಡಿದ್ದೀವಿ. ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತೆ, ಹಾಗೆ ಒಂದು ಅರ್ಧ ಟೀ ಸ್ಪೂನು ಪೆಪ್ಪರ್ ತೊಗೊಂಡಿದ್ದೀವಿ. ಇದನ್ನೆಲ್ಲ ಹುರಿದಿಟ್ಕೊಂಡಿದ್ದೀವಿ. ಹಾಗೆ ಕಾಲು ಭಾಗ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೀವಿ. ಒಂದು ಆರು ಏಳು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಒಂದೆರಡು ಮೂರು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀವಿ. ಹಾಗೆ ಎರಡು ನೀರುಳ್ಳಿ ಒಗ್ಗರಣೆ ಹಾಕಲಿಕ್ಕೆ ಇಟ್ಕೊಂಡಿದ್ದೀವಿ. ಸ್ನೇಹಿತರೆ, ಇದನ್ನ ಮಸಾಲೆ ಸ್ವಲ್ಪ ರಫಾಗಿ ಪುಡಿ ಮಾಡ್ಕೊಂಡು ಬರುವ. ಮಸಾಲೆ ಪೌಡ್ರ್ ರೆಡಿ ಆಯಿತು ಸ್ನೇಹಿತರೆ. ಎಲ್ಲ ಮಸಾಲೆ, ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ರಫಾಗಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಮರವಾಯಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಮರವಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಒಂದು ಶೆಲ್ಲು ಎಸ್ತಿದ್ದೀವಿ, ಒಂದು ಶೆಲ್ ಮಾತ್ರ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಮರವಾಯಿ ಸುಕ್ಕ ಮಾಡಲಿಕ್ಕೆ ನಾವೀಗ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀವಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಎರಡು ಚಮಚ ಕೊಬ್ಬರಿ ಎಣ್ಣೆ ಇದೆ. ಈಗ ಕಟ್ ಮಾಡಿಕೊಂಡಿರುವಂಥ ನೀರುಳ್ಳಿ ಹಾಕುವ. ಈ ಮರವಾಯಿ ಸುಕ್ಕಕ್ಕೆ ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಕೆಂಪಗಾಗುವವರೆಗೆ ಈರುಳ್ಳಿನ ಬೇಯಿಸ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಕೆಂಪಾಗಿದೆ, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಹಾಗೆ ಈಗ ನಾವು ಕ್ಲೀನ್ ಮಾಡಿಟ್ಕೊಂಡಿರುವಂಥ ಮರವಾಯಿ ಹಾಕೊಳ್ಳೋಣ. ಸ್ನೇಹಿತರೆ, ಒಂದೆರಡು ನಿಮಿಷ ಲಿಡ್ ಹಾಕಿ ಬೇಯಿಸ್ಕೊಳ್ಳುವ. ಈಗ ನಾವು ಮಾಡಿಟ್ಟುಕೊಂಡಿರುವಂಥ ಪುಡಿ ಹಾಕುವ ಗರಂ ಮಸಾಲೆ ಪುಡಿ, ಹಾಗೆ ಸ್ವಲ್ಪ ಹುಣಸೆ ಹುಳಿ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕೊಳ್ಳೋಣ. ಚೆನ್ನಾಗೊಂದು ಮಿಕ್ಸ್ ಮಾಡೋಣ ಸ್ನೇಹಿತರೆ.
ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಂಬಿಡುವ. ಈ ಥರ ಮಸಾಲೆ ಹಾಕಿ ಪುಡಿ ಹಾಕಿ ಸುಕ್ಕ ಮಾಡಿದರೆ ಮರವಾಯಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್. ಮಸಾಲೆ ಪುಡಿ ಪರಿಮಳ ತುಂಬ ಚೆನ್ನಾಗಿದೆ. ಒಂದು ಐದು ನಿಮಿಷ ಬೇಯಿಸ್ಕೊಂಬಿಡುವ. ಸ್ನೇಹಿತರೆ, ಮರವಾಯಿ ಸುಕ್ಕ ಆಲ್ಮೋಸ್ಟ್ ರೆಡಿಯಾಗಿದೆ. ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದ್ಬಿಟ್ಟಿದೆ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪುಡಿ ಹಾಕಿ ಮಾಡಿಕೊಂಡ್ರೆ. ಒಂದೆರಡು ನಿಮಿಷದಲ್ಲಿ ಸುಕ್ಕ ರೆಡಿ ಆಗುತ್ತೆ. ಮರವಾಯಿ ಸುಕ್ಕ ರೆಡಿಯಾಗಿದೆ. ಡಿಶ್ ಔಟ್ ಮಾಡ್ಕೊಳ್ಳೋಣ. ಮರವಾಯಿ ಸುಕ್ಕ ರೆಡಿಯಾಗಿದೆ ಸ್ನೇಹಿತರೆ. ಈ ಥರ ಪುಡಿ ಹಾಕಿಬಿಟ್ಟು ಸುಕ್ಕ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.